ಆರೋಗ್ಯವಂತ ಹೃದಯಕ್ಕಾಗಿ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳನ್ನು ದೂರವಿಡಲು ನಾವು ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಳಬೇಕು. ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸಿಕೊಳ್ಳೋದ್ರಿಂದ ಆರೋಗ್ಯವಂತ ಹೃದಯ ನಮ್ಮದಾಗುತ್ತದೆ. ಹೀಗಾಗಿ ಹೆಲ್ದಿ ಹೃದಯಕ್ಕಾಗಿ ಜೀವನ ಶೈಲಿ ಹೀಗೆ ಬದಲಿಸಿಕೊಳ್ಳಿ.
ಹೆಲ್ದಿ ಹೃದಯಕ್ಕಾಗಿ ಜೀವನ ಶೈಲಿ ಹೀಗೆ ಬದಲಿಸಿಕೊಳ್ಳಿ. ಹೃದಯಾಘಾತವನ್ನು ತಪ್ಪಿಸಲು ಹಾಗೂ ಆರೋಗ್ಯವಂತ ಹೃದಯಕ್ಕಾಗಿ ನೀವು ನಿಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಬೇಕು. ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸಿಕೊಳ್ಳೋದ್ರಿಂದ ಉತ್ತಮ ಹೃದಯದ ಆರೋಗ್ಯ ನಿಮ್ಮದಾಗತ್ತೆ. ದೇಹದ ಆರೋಗ್ಯ ಉತ್ತಮಗೊಳಿಸುವ ಆಹಾರ ಸೇವನೆಯಿಂದ ಅನಾರೋಗ್ಯದಿಂದ ದೂರವಿರಬಹುದು. ಇತ್ತೀಚಿನ ದಿನಗಳಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗ್ತಿವೆ. ಹೃದಯಾಘಾತ, ಹೃದಯ ವೈಫಲ್ಯ, ಹೃದಯ ಬಡಿತದಲ್ಲಿ ಏರುಪೇರು, ರಕ್ತದ ಹರಿವಿನಲ್ಲಿ ಅಡಚಣೆ, ಈ ರೀತಿ ಹೃದಯ ಸಂಬಂಧಿ ಕಾಯಿಲೆಗಳಿಂದ ಜನ ಬಳಲ್ತಿದ್ದಾರೆ. ಉತ್ತಮ ಜೀವನ ಶೈಲಿಯನ್ನ ಅನುಸರಿಸುವ ಮೂಲಕ ಈ ಸಮಸ್ಯೆಗಳಿಂದ ದೂರ ಇರಬಹುದು. ಆದರೆ ಕೆಲ ಕೆಟ್ಟ ಅಭ್ಯಾಸಗಳು ಹೃದಯಕ್ಕೆ ಹಾನಿಯುಂಟು ಮಾಡ್ತವೆ. ಅತಿಯಾದ ಮದ್ಯಪಾನ, ಧೂಮಪಾನದಿಂದ ಮನುಷ್ಯನ ಒತ್ತಡ ಕ್ರಮೇಣ ಹೆಚ್ಚಾಗುತ್ತೆ. ದೇಹಕ್ಕೆ ವಿಶ್ರಾಂತಿ ಸಿಗದೆ ದೀರ್ಘಕಾಲದ ಅನಾರೋಗ್ಯ ಸಮಸ್ಯೆಗಳು ಎದುರಾಗ್ತವೆ ಅಂತಾರೆ ವೈದ್ಯರು. ಆ ನಿಟ್ಟಿನಲ್ಲಿ ಆರೋಗ್ಯವಂತ ಹೃದಯಕ್ಕಾಗಿ ಜೀವನ ಶೈಲಿ ಬದಲಾವಣೆ ಮಾಡಿಕೊಳ್ಳಲೇಬೇಕು. ಹೃದಯಾಘಾತವನ್ನು ತಪ್ಪಿಸಲು ಹಾಗೂ ಆರೋಗ್ಯವಂತ ಹೃದಯಕ್ಕಾಗಿ ನೀವು ನಿಮ್ಮ ಜೀವನ ಶೈಲಿಯನ್ನ ಬದಲಾಯಿಸಿಕೊಳ್ಬೇಕು. ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸಿಕೊಳ್ಳೋದ್ರಿಂದ ಉತ್ತಮ ಆರೋಗ್ಯ ಸಿಗುತ್ತೆ. ದೇಹದ ಆರೋಗ್ಯ ಉತ್ತಮಗೊಳಿಸುವ ಆಹಾರ ಸೇವನೆಯಿಂದ ಅನಾರೋಗ್ಯದಿಂದ ದೂರವಿರಬಹುದು. ಹಣ್ಣುಗಳು, ತರಕಾರಿ, ಸೊಪ್ಪು, ಧಾನ್ಯ, ಕಾಳುಗಳು, ಮಾಂಸ, ಕೊಬ್ಬಿನಾಂಶ ಕಡಿಮೆಯುಳ್ಳ ಆಹಾರ ಪದಾರ್ಥಗಳಿಂದ, ಸಮತೋಲಿತ ಆಹಾರಗಳಿಂದ ಹೃದಯ ವೈಫಲ್ಯದ ಅಪಾಯ ತಡಿಬಹುದು. ಸಮತೋಲಿತ ಆಹಾರ ಸೇವನೆಯಿಂದ ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಮಟ್ಟಗಳು ಮತ್ತು ತೂಕವನ್ನು ನಿಯಂತ್ರಿಸಲು ಸಹಕಾರಿಯಾಗುತ್ತೆ. ವಾಯುವಿಹಾರ, ಜಾಗಿಂಗ್, ಈಜು, ನಡಿಗೆ, ಸೈಕ್ಲಿಂಗ್ನಿಂದ ಹೃದಯ ಸ್ನಾಯುಗಳನ್ನು ಬಲಪಡಿಸಬಹುದು. ಪ್ರತಿದಿನದ ದೈಹಿಕ ಚಟುವಟಿಕೆಗಳಿಂದ ಉತ್ತಮ ಆರೋಗ್ಯ ಪಡೆದುಕೊಳ್ಳಬಹುದು. ಹೃದಯ ವೈಫಲ್ಯ ತಡೆಗಟ್ಟುವಲ್ಲಿ ಜೀವನ ಶೈಲಿ ಬದಲಾವಣೆಗಳು ತುಂಬಾ ಸಹಾಯಕಾರಿ ಅಂತಾರೆ ಹೃದ್ರೋಗ ತಜ್ಞರು. ಭಾರತದಲ್ಲಿ ಇತ್ತೀಚೆಗೆ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗ್ತಿವೆ. ಹೃದಯ ಸಂಬಂಧಿ ಸಾವುಗಳಲ್ಲಿ 34% ಏರಿಕೆಯಾಗಿದೆ. ಚಿಕ್ಕ ವಯಸ್ಸಿನಲ್ಲೇ ಹೃದಯ ಕಾಯಿಲೆಗಳು ಬಾಧಿಸ್ತಿದೆ. ಧೂಮಪಾನ, ಮದ್ಯಪಾನದಂತಹ ಚಟದಿಂದ ಹೃದಯ ಸಂಬಂಧಿ ಕಾಯಿಲೆಗಳು, ಮಧುಮೇಹದಂತಹ ಮಾರಕ ರೋಗಗಳು ಹೆಚ್ಚಾಗ್ತಿವೆ. ಅದರಲ್ಲೂ ಯುವಜನರಲ್ಲೇ ಹೆಚ್ಚಾಗಿ ಹೃದಯ ಸಂಬಂಧಿ ಸಮಸ್ಯೆಗಳು ಪತ್ತೆಯಾಗ್ತಿವೆ. ಇದಕ್ಕೆ ಕಾರಣ ಕೆಟ್ಟ ಅಭ್ಯಾಸಗಳಿಂದ ಬದಲಾಗಿರೋ ನಮ್ಮ ಜೀವನ ಶೈಲಿ. ಹೆಚ್ಚು ಒತ್ತಡ, ಜಡ ಜೀವನ ಶೈಲಿಯೊಂದಿಗೆ ಸೇರ್ಕೊಂಡು ಆಲ್ಕೋಹಾಲ್ ಮತ್ತು ತಂಬಾಕು ಸೇವನೆಗೆ ಕಾರಣವಾಗ್ತಿದೆ. ಈ ಅಭ್ಯಾಸಗಳೇ ಕಾಯಿಲೆಗಳಿಗೆ ಆಹ್ವಾನ ನೀಡ್ತಿದೆ. ಹೃದಯ ಕಾಯಿಲೆಗಳಿಂದ ದೂರ ಇರಲು ಉತ್ತಮ ಜೀವನ ಶೈಲಿ ರೂಢಿಸಿಕೊಳ್ಬೇಕು. ಜೀವನ ಶೈಲಿಯ ಬದಲಾವಣೆಗಳಿಂದ ಹೃದಯದ ಆರೋಗ್ಯವನ್ನು ಉತ್ತೇಜಿಸಬಹುದು. ಜೀವನ ಶೈಲಿಯಲ್ಲಿ ಪ್ರತಿನಿತ್ಯದ ದೈಹಿಕ ಚಟುವಟಿಕೆಗಳಾದ ವಾಕಿಂಗ್, ಜಾಗಿಂಗ್ ಅಥವಾ ಸೈಕ್ಲಿಂಗ್, ಈಜು ಇಂತಹ ಚಟುವಟಿಕೆಗಳಿಂದ ಉತ್ತಮ ಆರೋಗ್ಯ ನಮ್ಮದಾಗತ್ತೆ. ಇನ್ನು ಆಹಾರ ಸೇವನೆಯ ಅಭ್ಯಾಸಗಳಲ್ಲಿ ಕೂಡ ಮಾರ್ಪಾಡು ಮಾಡಿಕೊಳ್ಳಬೇಕಾದದ್ದು ಅವಶ್ಯಕ.
ಹೆಚ್ಚು ಕೊಬ್ಬಿನಾಂಶ ಇರುವ, ದೇಹದ ಆರೋಗ್ಯಕ್ಕೆ ತೊಂದರೆಯಾಗುವ ಆಹಾರ ಪದಾರ್ಥಗಳ ಸೇವನೆಯಿಂದ ದೂರವಿರಬೇಕು. ತಾಜಾ ಹಣ್ಣುಗಳು, ಹಸಿ ತರಕಾರಿಗಳು, ಧಾನ್ಯಗಳನ್ನು ಸೇವಿಸುವುದರಿಂದ ದೇಹಕ್ಕೆ ಬೇಕಾಗಿರುವ ವೈಟಮಿನ್ಸ್, ಪೌಷ್ಟಿಕಾಂಶಗಳು ದೊರೆಯುತ್ತವೆ. ಸರಿಯಾದ ಸಮಯಕ್ಕೆ ಉತ್ತಮ ಆಹಾರ ಸೇವನೆಯು ನಮ್ಮ ಆರೋಗ್ಯ ವೃದ್ಧಿಗೆ ಸಹಾಯವಾಗುತ್ತೆ. ಹೃದಯಕ್ಕೆ ಸಂಬಂಧಿಸಿದ ಯಾವುದೇ ಕಾಯಿಲೆಯಾದರೂ ಕಾಣಿಸಿದ ಕೂಡಲೇ ವೈದ್ಯರ ಬಳಿ ಸರಿಯಾದ ಚಿಕಿತ್ಸೆ ಪಡೆಯುವುದು ಉತ್ತಮ. ವೈದ್ಯರ ಸಲಹೆಯಂತೆ ಆರೋಗ್ಯ ಪರೀಕ್ಷೆಗಳು, ಹೃದಯ ಕಾಯಿಲೆ ತಡೆಗಟ್ಟುವ ಚಿಕಿತ್ಸೆ ತೆಗೆದುಕೊಳ್ಳಬೇಕು. ಜೀವನದಲ್ಲಿ ಆರೋಗ್ಯ ಇದ್ರೆ ಮಾತ್ರ ಎಲ್ಲವೂ ಸಾಧ್ಯ. ಆರೋಗ್ಯಕರ ಹೃದಯವನ್ನ ಕಾಪಾಡಿಕೊಳ್ಳಲು ನಮ್ಮ ಜೀವನ ಶೈಲಿಯೇ ಉತ್ತಮ ಮಾರ್ಗ. ಜಗತ್ತಿನಾದ್ಯಂತ ಪ್ರತಿ ವರ್ಷ ಸುಮಾರು 5 ಮಿಲಿಯನ್ಗಿಂತ ಹೆಚ್ಚು ಜನ ಹೃದಯ ಸಂಬಂಧಿ ಕಾಯಿಲೆಗಳಿಂದ ಬಳಲ್ತಾ ಇರೋದು ಆಘಾತಕಾರಿ ವಿಷಯ. ಯುವ ಜನರಿಂದ ವೃದ್ಧರವರೆಗೆ ಹೃದಯಾಘಾತವಾಗ್ತಿದೆ. ನಿಮ್ಮ ಉತ್ತಮ ಜೀವನ ಶೈಲಿಯಿಂದ ನಿಮ್ಮ ಹೃದಯವನ್ನ ಕಾಪಾಡಿಕೊಳ್ಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.